Koo Koo TV.
Badlapur ಊರಿನಲ್ಲಿ ಶಂಕರ್ ಹೆಸರಿನ ಒಬ್ಬ ರೈತ ತನ್ನ ಪತ್ನಿ ಪಾರ್ವತಿ ಮತ್ತು ಮಗಳು ಗೋಲು ಜೊತೆ ವಾಸಿಸ್ತಿದ್ದ. ಇವರಿಬ್ರ ಜೀವನ ಸರಳ ಮತ್ತೆ ಸುಖವಾಗಿತ್ತು. ಶಂಕರ್ ತನ್ನ ಚಿಕ್ಕ ಜಮೀನಿನಲ್ಲಿ ಕೆಲಸ ಮಾಡ್ತಿದ್ದ ಮತ್ತೆ ಪಾರ್ವತಿ ಮನೆಯಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಗದ್ದೆಯಲ್ಲೂ ಕೆಲಸ ಮಾಡಿ ಗಂಡನಿಗೆ ಸಹಾಯ ಮಾಡ್ತಿದ್ಲು. ಅವ್ರ ಹತ್ರ ಹೆಚ್ಚೇನಿರ್ಲಿಲ್ಲ, ಆದ್ರೆ ಕಷ್ಟಪಟ್ಟು ದುಡಿಯೋದ್ರಿಂದ ಜೀವನ ಚೆನ್ನಾಗಿ ನಡೀತಿತ್ತು. ಈ ಸಲ ನಮ್ಗೊಳ್ಳೆ ಜೋಳ ಬೆಳೆದ್ರೆ ಗೋಲು ಓದ್ಗಾಗಿ ಚೆನ್ನಾಗಿ ಖರ್ಚು ಮಾಡಬಹುದು.
ಹಾ, ನನಗೆ ಅನ್ನಿಸ್ತಾ ಇದೆ ಈ ಸಲ ಜೋಳ ಚೆನ್ನಾಗಿ ಸೇಲ್ ಆಗುತ್ತೆ ಅಂತ.
ಈಗ ದೇವ್ರ ಆಶೀರ್ವಾದ ನಮ್ಮೇಲ್ ಚೆನ್ನಾಗಿರ್ಲಿ ಅಂತ ಅನ್ಕೊಳ್ಳೋಣ, ಮತ್ತೆ ಕಷ್ಟಕ್ಕೆ ತಕ್ಕ ಹಾಗೆ ಒಳ್ಳೆ ಫಲ ಸಿಗ್ಲಿ, ಇದೇ ನನ್ನ ಆಸೆ. ಶಂಕರ್ ಮತ್ತೆ ಪಾರ್ವತಿ ತುಂಬಾ ಭರವಸೆಯಿಂದ ಕೆಲಸ ಮಾಡ್ತಾ ಇದ್ರು. ಆದ್ರೆ ಒಂದಿನ ಇದ್ದಕ್ಕಿದ್ದ ಹಾಗೆ ಎಲ್ಲ ಬದಲಾವಣೆ ಆಯ್ತು. ಶಂಕರ್ನ ಬೆಳೆಯ ಮೇಲೆ ಕೀಟಗಳು ದಾಳಿ ಮಾಡಿದ್ವು. ಅಲ್ಪ ಸ್ವಲ್ಪ ಉಳ್ದಿದ್ ಬೆಳೆ ಮೇಲೆ ಮಳೆ ಬಂದು ಎಲ್ಲ ಹಾಳಾದ್ವು.
ಹೇ ಭಗವಂತ, ಇದೇನಾಗೋಯ್ತು? ನನ್ನ ಬೆಳೆ ಎಲ್ಲ ಹಾಳಾಗೋಯ್ತಲ್ಲ. ಇವಾಗ ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ?
ಇದನ್ ನೋಡಿ ಶಂಕರನ ಆತ್ಮವಿಶ್ವಾಸ ಕುಗ್ಗೋಕ್ ಶುರು ಆಯ್ತು. ಹಾಗೆ ಬೆಳೆಗಾಗಿ ತಗೊಂಡ ಸಾಲ ಬೆಳೀತಾ ಹೋಯ್ತು. ಆದ್ರೆ ಇಷ್ಟೆಲ್ಲ ತೊಂದರೆಗಳ ನಡುವೆ ಕೂಡ ಶಂಕರ್ ತನ್ನ ಕೈಲಾದಷ್ಟು ಪ್ರಯತ್ನ ಪಡ್ತಿದ್ದ. ಅವನು ಹೊಸ ವಿಧಾನಗಳನ್ನ ಅಳವಡಿಸೋಕೆ ಯೋಚನೆ ಮಾಡ್ದ. ಪಕ್ಕದ ರೈತರಿಂದ ಸಲಹೆ ಪಡ್ದ. ಆದ್ರೆ ಅವನ ಅದೃಷ್ಟ ಅವನ ಕೈಗೂಡ್ಲಿಲ್ಲ. ಪಾರ್ವತಿನೂ ಅವನಿಗೆ ಧೈರ್ಯ ತುಂಬ್ತಿದ್ಲು ಮತ್ತೆ ಚಿಕ್ಕ ಪುಟ್ಟ ಕೆಲಸ ಮಾಡಿ ಮನೇನ ನಡೆಸ್ತಾ ಇದ್ಲು. ಆದ್ರೆ ಪರಿಸ್ಥಿತಿ ದಿನೇ ದಿನೇ ಬಿಗಡಾಯಿಸ್ತಾ ಹೋಯ್ತು.
ನನ್ನ ಕ್ಷಮಿಸ್ಬಿಡು ಪಾರ್ವತಿ, ಹೊಲದಲ್ಲಿ ಬೆಳೆ ನಾಶ ಆಗಿರೋದ್ರಿಂದ ಇವತ್ತು ನೀನು ಬೇರೆಯವ್ರ ಹತ್ರ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡ್ತು.
ಅಯ್ಯೋ, ಇದ್ರಲ್ಲಿ ಕ್ಷಮೆ ಕೇಳೋ ಅವಶ್ಯಕತೆ ಏನಿದೆ? ಮನೆ ನಮ್ಮಿಬ್ಬರದು ಆದಾಗ ಕಷ್ಟ ಪಡೋದು ನಮ್ಮಿಬ್ಬರಿಗೂ ಸೇರಿದ್ದಲ್ವಾ?
ಆದರೆ ನೀನು ಎಷ್ಟೆಲ್ಲ ಕನ್ಸ್ಕೊಂಡಿದ್ದೆ, ಈ ವರ್ಷ ಅದು ಮಾಡೋಣ ಇದು ಮಾಡೋಣ ಅಂತ, ಆದರೆ ಎಲ್ಲ ಹಾಳಾಗೋಯ್ತು.
ಆದ್ರೆ ಇದ್ರಲ್ಲಿ ನಿಮ್ದು ಯಾವ ತಪ್ಪು ಇಲ್ವೇ ಇಲ್ಲ. ಎಲ್ಲ ದೇವ್ರ ಕೈಯಲ್ಲೇ ಇದೆ. ನಾವು ನಿಲ್ಲಿಸ್ದೇನೆ ಕೆಲಸ ಮಾಡ್ತಾ ಇರ್ಬೇಕಷ್ಟೆ.
ನೀನು ಸರಿಯಾಗಿ ಹೇಳ್ದೆ.
ಈಗ ನೀವಿದನ್ನೆಲ್ಲ ಯೋಚನೆ ಮಾಡೋದ್ ನಿಲ್ಲಿಸಿ ಹೋಗಿ ಮಲ್ಕೊಳ್ಳಿ. ಕೊನೆಗೂ ಶಂಕರ್ ಊರಲ್ಲಿರೋ ಒಂದು ಅಂಗಡಿಯಲ್ಲಿ ಕೆಲಸ ಮಾಡೋಕ್ ಶುರು ಮಾಡ್ದ. ಅಂಗಡಿಯಲ್ಲಿ ಕೆಲಸ ಮಾಡಿ ಅವನವನ ಪರಿವಾರದ ಖರ್ಚನ್ನ ನಿಭಾಯಿಸ್ತಾ ಇದ್ದ. ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿತಿದ್ದ. ಆದ್ರೆ ಅಲ್ಲಿ ದುಡಿಯೋ ದುಡ್ಡು ಅವನ್ ಮನೆ ನಡ್ಸೋಕ್ ಮಾತ್ರ ಸಾಕಾಗ್ತಿತ್ತು. ಸಾಲ ತೀರ್ಸೋಕೆ ಹಣ ಸಾಕಾಗ್ತಾ ಇರ್ಲಿಲ್ಲ.
ಇದೆಲ್ಲದ್ರ ಮಧ್ಯ ಒಂದಿನ ಶಂಕರನ್ ಮಗಳು ಗೋಲುನ ಸ್ಕೂಲಿಂದ ಮನೆಗೆ ಕಳಿಸಿದ್ರು. ಯಾಕೆ ಅಂದ್ರೆ ಅವಳು ಸ್ಕೂಲ್ ಫೀಸ್ ಕಟ್ಟಿರ್ಲಿಲ್ಲ ಅಂತ. ಅಪ್ಪ, ಇವತ್ತು ನನ್ನನ್ನ ಸ್ಕೂಲಿಂದ ಮನೆಗೆ ಕಳಿಸ್ಬಿಟ್ರು.
ಆದರೆ ಯಾಕೆ?
ಟೀಚರ್ ಹೇಳಿದ್ರು ಈ ವರ್ಷ ಇಡೀ ನೀನು ಫೀಸ್ ಕಟ್ಟಿಲ್ಲ ಅಂತ. ಅದಕ್ಕೆ ನಾನು ಪರೀಕ್ಷೆ ಕೂತ್ಕೊಳ್ಳೋಕ್ಕಾಗಲ್ಲ. ಮಗಳು ಅಳೋದನ್ನ ನೋಡಿ ಶಂಕರನ್ ಮನಸ್ಸಿಗೆ ನೋವಾಯ್ತು. ತನ್ನ ಕೆಟ್ಟ ಪರಿಸ್ಥಿತಿ ಮತ್ತೆ ಕಷ್ಟಗಳಿಂದ ಬೇಜಾರಾಗಿ ಅವನು ಕೋಪದಲ್ಲಿ ಕುಡಿಯೋಕ್ ಶುರು ಮಾಡ್ದ. ಮತ್ತೆ ಮನೆಗ್ ಬರ್ತಿದ್ದ ಹಾಗೆ ರಾದ್ಧಾಂತ ಮಾಡ್ದ. ಇದ್ರಿಂದ ಮನೇಲಿರೋ ವಾತಾವರಣ ಇನ್ನೂ ಹಾಳಾಯ್ತು.
ಎಲ್ಲ ಹಾಳಾಗೋಯ್ತು, ಎಲ್ಲದು. ನನ್ನ ಪ್ರೀತಿಯ ಮಗಳನ್ನ ಸ್ಕೂಲಿಂದ ಆಚೆ ಹಾಕ್ಬಿಟ್ರು ಅವರು. ಅಯ್ಯೋ, ಏನ್ ಹೇಳ್ದೆ? ನೀನ್ ಪರೀಕ್ಷೆ ಬರೆಯೋ ಹಾಗಿಲ್ವಾ? ಅವ್ರು ಹೀಗೆ ಯಾಕೆ ಮಾಡ್ಬಿಟ್ರು? ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು.
ನೀವಿದೇನ್ ಮಾತಾಡ್ತಾ ಇದ್ದೀರಾ? ನೀವೇ ಹೀಗ್ ಧೈರ್ಯಗೆಟ್ರೆ ನಮ್ ಪರಿಸ್ಥಿತಿ ಏನು?
ಹಾಗಿದ್ರೆ ಏನ್ ಮಾಡ್ಲಿ ಪಾರ್ವತಿ, ಏನ್ ಮಾಡ್ಲಿ? ಎಲ್ಲ ಫಸಲು ಧಾನ್ಯ ಎಲ್ಲ ಹಾಳಾಗೋಯ್ತಲ್ಲ. ಎಷ್ಟು ದುಡಿತೀನೋ ಅದರಿಂದ ಮನೆ ನಡೀತಾ ಇದೆ. ಆದ್ರೆ ತಲೆ ಮೇಲಿರೋ ಸಾಲನ ಹೇಗಂತ ತೀರಿಸ್ಲಿ, ಹೇಗ್ ತೀರಿಸ್ಲಿ?
ಆಗತ್ತೆ, ಎಲ್ಲ ಆಗತ್ತೆ. ನೀವು ಧೈರ್ಯಗೆಡ್ಬೇಡಿ. ನಾನ್ ನಿಮ್ ಜೊತೆ ಇದ್ದೀನಲ್ವಾ, ಏನಾದ್ರೂ ಮಾಡೋಣ. ಪಾರ್ವತಿಯ ಮಾತುಗಳು ಶಂಕರನ್ ಮನ್ಸಲ್ಲಿ ಹೊಸ ಉತ್ಸಾಹ ಮೂಡಿಸ್ತು. ಅವನು ಕೆಲ್ಸ ಮಾಡಕ್ ಶುರು ಮಾಡ್ದ. ಮತ್ತೆ ಕಷ್ಟಪಟ್ಟು ಜೀವನನ ಸುಧಾರ್ಸೋ ಸಂಕಲ್ಪ ಮಾಡ್ದ. ಆದ್ರೆ ಅವನ್ ಕುಡಿಯೋ ಚಟ ಅವನೊಳ್ಳೆ ದಾರಿಗೆ ಅಡ್ಡ ಆಯ್ತು. ಒಂದು ದಿನದ ಅಭ್ಯಾಸ ದಿನಾಲೂ ಶುರುವಾಯ್ತು. ಒಂದಿನ ಶಂಕರ್ ಕುಡಿಯೋವಾಗ ಶಂಕರ್ ಇಬ್ರು ಕಳ್ಳರು ಮಾತಾಡೋದನ್ನ ಕೇಳಿಸ್ಕೊಂಡ.
ಹಾಗಿದ್ರೆ ಹೇಳು, ಇವತ್ತೆಲ್ಲಿಗೆ ಹೋಗೋದು? ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದೀವೋ ಅದ್ರ ಬಗ್ಗೆ ನೀನು ಯೋಚನೆ ಮಾಡಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂತ ಯಾವ ಜಾಗಕ್ಕೆ ಹೋಗ್ತಾ ಇದೀವಿ? ಸ್ಮಶಾನ. ಏನು ಲೇ, ನಿನಗೆ ಹುಚ್ಚಿಡ್ದಿದ್ಯಾ? ಬದುಕಿರುವಂತ ಮನುಷ್ಯರ ಮನೆ ಬಿಟ್ಟು ನನ್ನ ಸ್ಮಶಾನ ಕರ್ಕೊಂಡು ಹೋಗ್ತಾ ಇದ್ಯಾ? ಹೌದು ಕಣಪ್ಪ, ಹೌದು. ಆದ್ರೆ ಯಾಕೆ? ಅಲ್ಲಿ ನಿನಗೆ ಅಂತ ಯಾವ ಖಜಾನೆ ಸಿಗುತ್ತೆ? ಎಂತ ಖಜಾನೆನಾ? ಚಿನ್ನದ ಖಜಾನೆ ಕಣಪ್ಪ, ಚಿನ್ನದ ಖಜಾನೆ ಸಿಗುತ್ತೆ. ಏನು?
ಕಳ್ಳರ ಮಾತನ್ನ ಕೇಳಿ ಶಂಕರ್ ಗಾಬರಿಯಾದ. ಇಷ್ಟಕ್ಕೂ ಊರಿನ ಶಾಸ್ತ್ರದ ಪ್ರಕಾರ ಸತ್ತಿರೋ ವ್ಯಕ್ತಿಯ ದೇಹದ ಮೇಲೆ ಚಿನ್ನವನ್ನು ಧರಿಸಿ ದಹನ ಮಾಡ್ಲಾಗ್ತಿತ್ತು. ಕಳ್ಳರು ಆ ಒಡವೆಗಳ ಮೇಲೆ ಗಮನ ಹರಿಸ್ತಿದ್ರು. ಆ ಚಿನ್ನ ಬೂದಿಯಲ್ಲಿ ಉಳಿತಾಯ್ತು. ಈ ಮಾತು ಕೇಳೋದಕ್ಕೆ ಎಷ್ಟು ಭಯಾನಕವಾಗಿತ್ತೋ ಅದನ್ನ ಮಾಡೋದ್ರಲ್ಲೂ ಇತ್ತು. ಆದ್ರೆ ಅವನಿರೋ ಪರಿಸ್ಥಿತಿಯಲ್ಲಿ ಶಂಕರ್ ಕಟ್ಬಿದ್ದಿದ್ದ. ಸ್ಮಶಾನದ ಕಡೆ ಕಳ್ಳರು ಹೋಗ್ತಿದ್ದಾಗೆ ಶಂಕರು ಕದ್ದು ಅವ್ರ ಹಿಂದೆ ಹಿಂಬಾಲ್ಸಕ್ ಶುರು ಮಾಡ್ದ. ಸ್ಮಶಾನಕ್ಕೆ ಹೋಗಿ ಕಳ್ಳರು ಅವ್ರ ಕೆಲ್ಸನ ಮುಗಿಸ್ಕೊಂಡ್ರು ಮತ್ತಲ್ಲಿಂದ ಹೊರಟೋದ್ರು. ಅವ್ರು ಹೋದ್ಮೇಲೆ ಶಂಕರ್ ಧೈರ್ಯ ಮಾಡಿ ಸ್ಮಶಾನದ ಒಳಗಡೆ ಹೋದ.
ಅವನು ಬೂದಿಯಲ್ಲಿ ಹುಡ್ಕೋಕ್ ಶುರು ಮಾಡ್ದ. ಕೊನೆಗೂ ಅವನಿಗೆ ಚಿನ್ನದ ವಸ್ತುಗಳು ಸಿಕ್ಕಿದ್ವು. ಶಂಕರ್ ಆ ಎಲ್ಲ ವಸ್ತುಗಳನ್ನು ತಗೊಂಡು ಮನೆಗ್ ಬಂದ. ಶಂಕರ್ ಮನೆಗ್ ಬರ್ತಾ ಇದ್ದ ಹಾಗೆ ಅವನ್ ನೋಡ್ದ, ಅವನ್ ಹೆಂಡತಿ ಮಕ್ಕಳು ಶಾಂತಿಯಿಂದ ನಿದ್ದೆ ಮಾಡ್ತಿದ್ರು. ಇದೇ ಸಮಯ ನೋಡ್ಕೊಂಡು ಶಂಕರ್ ಕಪಾಟ್ ಹತ್ರ ಬಂದ. ಅವನು ಅಲ್ಲಿ ಚಿನ್ನದ ವಸ್ತುಗಳನ್ನ ಮುಚ್ಚಿಟ್ಟ. ಆಗ ಅಲ್ಲಿ ಪಾರ್ವತಿ ಬಂದ್ಲು. ಅಯ್ಯೋ, ಇಷ್ಟೊತ್ತಲ್ಲಿ ನೀವು ಕಪಾಟಿನ ಹತ್ರ ಏನ್ ಮಾಡ್ತಿದ್ದೀರಾ?
ಅದು ನಾನು ಕುಡಿಯಕ್ಕೆ ಬಂದಿದ್ದೆ ಇಲ್ಲಿ. ನೀವಿಬ್ರು ಆರಾಮಾಗಿ ಮಲ್ಕೊಂಡಿದ್ರಲ್ಲ, ಅದಕ್ಕೆ ನಾನು ಇಲ್ಲಿ ಬಂದ್ಬಿಟ್ಟೆ.
ಕುಡಿಯೋಕೆ? ಕುಡಿಯೋದು ಕುಡಿಯೋದು ಯಾವಾಗ್ಲೂ ಕುಡಿಯೋದು. ಇಷ್ಟಕ್ಕೂ ನಿಮ್ಗೇನಾಗಿದೆ? ದಿನೇ ದಿನೇ ನಿಮಗ್ ಕುಡಿಯೋ ಚಟ ಹೆಚ್ಚುತ್ತಾ ಇದೆ.
ನೀನು ಮತ್ತೆ ಶುರು ಮಾಡ್ಕೊಂಡ್ಯಾ? ನನಗಿದ್ರ ಬಗ್ಗೆ ಏನು ಕೇಳೋಕೆ ಇಷ್ಟ ಇಲ್ಲ, ಹೋಗಿಲ್ಲಿಂದ.
ಶಂಕರ್ ಹಾಗೆ ಹೀಗೆ ಮಾತಾಡಿ ಮಾತ್ ಮರೆಸ್ದ. ಮತ್ತೆ ಮಾರನೇ ದಿನ ಸ್ಮಶಾನದಲ್ಲಿ ಸಿಕ್ಕ ಒಂದು ತುಂಡನ್ನ ಅಂಗಡಿಯಲ್ಲಿ ಮಾರಿ ತನ್ನ ಹಳೆ ಸಾಲದ ಸ್ವಲ್ಪ ಹಣನ ಕಟ್ಟದ. ಅವನ್ಗನ್ನಿಸ್ತಾ ಇತ್ತು ಈ ದಾರಿಯಿಂದ ಅವನ ಆರ್ಥಿಕ ಸಮಸ್ಯೆಯನ್ನ ಬಗೆಹರಿಸ್ಬೋದು ಅಂತ. ಈಗ ಶಂಕರ್ ದಿನಾ ಸ್ಮಶಾನಕ್ಕೆ ಹೋಗಿ ಚಿತೆಯ ಬೂದಿಯಲ್ಲಿ ಚಿನ್ನವನ್ನ ಹುಡುಕ್ತಾ ಇದ್ದ ಮತ್ತದನ್ನ ಮಾರ್ತಿದ್ದ. ನಿಧಾನವಾಗಿ ಶಂಕರನ ಸಾಲ ಕಡಿಮೆ ಆಗ್ತಾ ಹೋಯ್ತು. ಈ ವಿಚಾರದಿಂದ ಪಾರ್ವತಿಗೆ ಅನುಮಾನ ಶುರು ಆಯ್ತು, ಶಂಕರ್ ಹತ್ರ ಇದ್ದಕ್ಕಿದ್ದಾಗೆ ಇಷ್ಟೊಂದು ದುಡ್ಡು ಹೇಗ್ ಬರುತ್ತೆ ಅಂತ. ಅವಳು ಶಂಕರ್ ಹತ್ರ ಕಾರಣ ಕೇಳ್ದಾಗ ಅವನ್ ಹೇಳ್ದ,
ನೋಡು, ಈ ದುಡ್ಡು ಎಲ್ಲಿಂದ ಬರ್ತದೆ ಅದೆಲ್ಲ ಬೇಕಾಗಿಲ್ಲ ನಿನಗೆ, ಆಯ್ತಾ?
ಆದ್ರೆ ಅದು
ನಾನು ಹೇಳ್ದೆ ತಾನೆ ನಿನಗದು ಬೇಕಾಗಿಲ್ಲ ಅಂತ. ನೀನು ಮನೆ ನೋಡ್ಕೋ, ಮಿಕ್ಕಿದ್ನೆಲ್ಲ ನಾನು ನೋಡ್ಕೋತೀನಿ.
ನಿಮ್ಗೇನಾಗೋಗಿದೆ? ನೀವ್ ಮೊದ್ಲು ಹೀಗಿರ್ಲಿಲ್ಲ.
ನೀನು ನಿನ್ನ ಬಾಯಿ ಮುಚ್ಕೊಳ್ಳೆ.
ಶಂಕರ್ ಮತ್ತೆ ಪಾರ್ವತಿ ನಡುವೆ ಮಾತು ಬೆಳೀತಾ ಇತ್ತು. ಆದ್ರೆ ಶಂಕರ್ ಪಾರ್ವತಿ ಮಾತನ್ನ ಕೇಳ್ತಾ ಇರ್ಲಿಲ್ಲ. ಆದ್ರೆ ನೋಡ್ತಾ ನೋಡ್ತಾ ಶಂಕರ್ನ ಅದೃಷ್ಟ ತಿರುಗ್ತು. ಸ್ವಲ್ಪ ದಿನದಿಂದ ಶಂಕರ್ ಖಾಲಿ ಕೈಯಿಂದ ಮನೆಗ್ ಬರ್ತಿದ್ದ. ಹೀಗೆ ತುಂಬ ದಿನಗಳವರೆಗೂ ನಡೀತು. ಪ್ರತಿ ಸಲ ಖಾಲಿ ಕೈಯಲ್ಲಿ ಬಂದಾಗೆಲ್ಲ ಶಂಕರ್ ಕೋಪ ಮಾಡ್ಕೊಳ್ತಾ ಇದ್ದ.
ಅಲ್ಲ, ಏನಾಗ್ತಾ ಇದೆ ಅಂತ ನನಗೆ ಮತ್ತೆ ಆ ಹಾಳಾದ ಬಡತನ ನೋಡೋಕೆ ಇಷ್ಟ ಇಲ್ಲ.
ಅವನ ದುರಾಸೆ ಪದೇ ಪದೇ ಅವನನ್ನ ಸ್ಮಶಾನಕ್ಕೆ ಕರ್ಕೊಂಡು ಹೋಗ್ತಿತ್ತು. ಆದ್ರೆ ಅಲ್ಲಿ ಅವನ್ಗೇನೂ ಸಿಗ್ತಿರ್ಲಿಲ್ಲ.
ಅಷ್ಟೇ ಸಾಕು, ನಾನಿನ್ನು ಮುಂದೆ ಯಾವುದಾದ್ರೂ ಅಡ್ದಾರಿ ಹಿಡಿಬೇಕು ಅಷ್ಟೇ.
ಅವನು ದುರಾಸೆ ಮತ್ತೆ ನಿರಾಶೆಯಿಂದ ಕುರುಡನಾಗಿ ಶಂಕರ್ ಒಂದ್ ಭಯಾನಕ ಹೆಜ್ಜೆ ಇಟ್ಟ. ಅವನು ಸ್ಮಶಾನದಲ್ಲಿ ಹೂತಿರುವ ಹೆಣಗಳನ್ನ ಹೊರಗ್ ತೆಗಿಯಕ್ ಶುರು ಮಾಡ್ದ. ಮತ್ತೆ ಅವ್ರ ಶರೀರದ ಮೇಲೆ ಹಾಕಿರೋ ಆಭರಣಗಳನ್ನ ಕದೀತಿದ್ದ.
ಒಂದಿನ ಅವನ ಕೆಲ್ಸದಲ್ಲಿದ್ದಾಗ ಸ್ಮಶಾನದ ಅಕ್ಕಪಕ್ಕದಲ್ಲಿದ್ದ ನಾಯಿಗಳು ಬೊಗಳೋಕ್ ಶುರು ಮಾಡಿದ್ವು.
ಅಯ್ಯೋ, ಇವುಗಳು ಬೇರೆ ಬಂದ್ಬಿಟ್ವಾ? ಸಾಕು ಶಂಕರ್, ಈ ನಾಯಿಗಳ ಶಬ್ದ ಕೇಳ್ಬಿಟ್ಟು ಯಾರಾದ್ರೂ ಇಲ್ಲಿಗೆ ಬಂದ್ಬಿಟ್ರೆ ನಿನ್ ಕತೆ ಅಷ್ಟೇ.
ಶಂಕರ್ ಅಲ್ಲಿಂದ ಹೊರಡೋದ್ರಲ್ಲಿದ್ದ. ಆಗ ಅಲ್ಲಿದ್ದ ನಾಯಿಗಳೆಲ್ಲ ಬಂದು ಶಂಕರ್ ಮೇಲೆ ಹಲ್ಲೆ ಮಾಡಿದ್ವು. ಶಂಕರ್ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದ.
ಬಿಡಿ ನನ್ನ, ಬಿಡಿ, ಕಾಪಾಡಿ ಕಾಪಾಡಿ, ಯಾರಾದ್ರೂ ಇದ್ದೀರಾ ಇಲ್ಲಿ? ಕಾಪಾಡಿ ನನ್ನ, ಕಾಪಾಡಿ.
ಶಂಕರ್ ಸಹಾಯಕ್ಕಾಗಿ ಕೂಗಾಡ್ದ. ಆದ್ರೆ ಏನೂ ಆಗ್ಲಿಲ್ಲ. ನಾಯಿಗಳು ಅವನನ್ನ ಜೋರಾಗಿ ಕಚ್ಚಿದ್ವು. ಶಂಕರ್ ಮೂರ್ಛೆ ಹೋದ. ರಾತ್ರಿ ಇಡೀ ಶಂಕರ್ ಆ ಸ್ಮಶಾನದಲ್ಲಿ ಪ್ರಜ್ಞೆ ಇಲ್ದೆ ಮಲಗಿದ್ದ. ಆದ್ರೆ ಬೆಳಗ್ಗೆ ಅಕ್ಕಪಕ್ಕದ ಜನ ಸ್ಮಶಾನಕ್ಕೆ ಬಂದ್ರು. ಅವರು ಗಾಯ ಆಗಿರೋ ಶಂಕರ್ನ ನೋಡಿದ್ರು. ಎಲ್ಲಾರೂ ಸೇರ್ಕೊಂಡು ಶಂಕರ್ನ ಆಸ್ಪತ್ರೆಗೆ ಸೇರ್ಸಿದ್ರು. ಮತ್ತೆ ಅವ್ರ ಮನೆಯವ್ರಿಗೂ ವಿಷಯ ತಿಳಿಸಿದ್ರು. ಅಯ್ಯೋ ದೇವ್ರೇ, ಇದೇನಾಯ್ತು? ಇದೇನ್ ಮಾಡ್ಕೊಂಡ್ರಿ ನೀವು? ಇಂಥ ಕೆಟ್ಟ ಕೆಲ್ಸನ ಹೇಗ್ ಮಾಡಿದ್ರಿ ನೀವು? ನಿಜ, ನೀವೀಗ ನನಗ್ ಮುಖ ತೋರ್ಸಕ್ಕೂ ಲಾಯಕ್ಕಿಲ್ಲ. ಆಸ್ಪತ್ರೆಯ ಹಾಸಿಗೆ ಮೇಲ್ ಮಲಗಿದ್ದ ಶಂಕರ್ ತಾನು ಮಾಡಿದ್ರ ಬಗ್ಗೆ ಪಶ್ಚಾತ್ತಾಪ ಪಡ್ತಿದ್ದ. ಅವನಿಗೆ ಅರ್ಥ ಆಗಿತ್ತು ಅವನ ದುರಾಸೆ ಅವನನ್ನ ಇಂಥ ಪರಿಸ್ಥಿತಿಗೆ ತಂತು ಅಂತ. ಈ ಕಥೆಯಿಂದ ನಮ್ಗೇನ್ ತಿಳಿಯುತ್ತೆ ಅಂದ್ರೆ, ದುರಾಸೆ ಎಷ್ಟು ಕೆಟ್ಟದ್ದು ಅಂದ್ರೆ ಮನುಷ್ಯನ್ನ ನೈಜತೆಯಿಂದ ಬೀಳಿಸಿ ಅಂತ್ಯದಲ್ಲಿ ವಿನಾಶದ ಕಡೆ ಕರ್ಕೊಂಡು ಹೋಗುತ್ತೆ ಅಂತ. ಸರಿಯಾದ ದಾರಿಯಲ್ಲಿ ನಡೆಯೋದು ಮತ್ತೆ ಸಂತೋಷವಾಗಿರೋದೇ ನಿಜವಾದ ಸುಖದ ಆಧಾರ.
Koo Koo TV.